ಪ್ರೀತಿಯನ್ನು ಅಟ್ರ್ಯಾಕ್ಟ್ ಮಾಡಬೇಕು ಅಥವಾ ಸ್ಪೆಸಿಫಿಕ್ ಪರ್ಸನ್ನ ನಮ್ಮ ಲೈಫಲ್ಲೇ ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ಯಾವ ರೆಮಿಡಿನ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರೀತಿ ಬಹಳ ಮುಖ್ಯ. ಪೇನ್ ಅನ್ನೋದು ಉಂಟಾಗತ್ತೆ. ಸೊ ನಮ್ಮ ಪ್ರೀತಿ ಪಾತ್ರರಾದವ್ರನ್ನ ನಾವು ಯಾವಾಗಲೂ ಒಂದು ಪ್ರೀತಿಯಿಂದ, ಅನ್ಯೋನ್ಯತೆಯಿಂದ, ಒಂದು ಆಪ್ಯಾಯಮಾನದಿಂದ ಇರಬೇಕು ಅಂದರೆ ಯಾವ ರೆಮಿಡಿನ ಫಾಲೋ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಥವಾ ಒಂದು ನಿಮ್ಮ ಪ್ರೀತಿ ಪಾತ್ರರಾದವರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರೆ ಅನ್ಬ್ಲಾಕ್ ಮಾಡಬೇಕು ಅಂದರೂ ಕೂಡ ಈ ಸ್ಪೆಷಲ್ ವಿಡಿಯೋ ನಿಮಗೋಸ್ಕರ. ಹರೇ ಶ್ರೀನಿವಾಸ. ಆತ್ಮೀಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಪ್ರೇಮಿಗಳ ದಿನಾಚರಣೆಯ ಶುಭಾಶಯಗಳು. ಸೊ ಇವತ್ತು special episode, Valentine's Day special. So ಪ್ರೀತಿಯನ್ನು ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ಯಾವ ಒಂದು ಏಂಜಲ್ ನಂಬರ್ನ ಬಳಸಬೇಕು, ಪ್ರೀತಿಯನ್ನು ಅಟ್ರ್ಯಾಕ್ಟ್ ಮಾಡಬೇಕು ಅಥವಾ ಸ್ಪೆಸಿಫಿಕ್ ಪರ್ಸನ್ನ ನಮ್ಮ ಲೈಫಲ್ಲೇ ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ಯಾವ ರೆಮಿಡಿನ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರೀತಿ ಬಹಳ ಮುಖ್ಯ. ಪ್ರತಿಯೊಬ್ಬ ಜೀವರಾಶಿಗೂ ಪ್ರೀತಿ ಅನ್ನೋದು ಬಹಳ ಬಹಳ ಮುಖ್ಯ. ಆದರೆ ಆ ಪ್ರೀತಿ ಡೆಸ್ಪ್ರೇಷನ್ಗೆ ಹೋದಾಗ ಆ ಪ್ರೀತಿ ನಮ್ಮಿಂದ ಮತ್ತಷ್ಟು ಮಗದಷ್ಟು ದೂರ ಆಗತ್ತೆ. ಪ್ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇದ್ದಾಗ ನಮಗೆ ಅದರಿಂದ ಪೇನ್ ಅನ್ನೋದು ಉಂಟಾಗತ್ತೆ. ಸೊ ನಮ್ಮ ಪ್ರೀತಿ ಪಾತ್ರರಾದವ್ರನ್ನ ನಾವು ಯಾವಾಗಲೂ ಒಂದು ಪ್ರೀತಿಯಿಂದ, ಅನ್ಯೋನ್ಯತೆಯಿಂದ, ಒಂದು ಆಪ್ಯಾಯಮಾನದಿಂದ ಇರಬೇಕು ಅಂದರೆ ಯಾವ ರೆಮಿಡಿನ ಫಾಲೋ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So specially this video dedicated to couples and cute ಏನು ಪಾರ್ಟ್ನರ್ಸ್ ಆ್ಯಂಡ್ ಪ್ರೀತಿಯಲ್ಲಿ ಇರೋರು, ಮುಂದೆ ಭಾಳ ಸಂಗಾತಿಯಾಗಿ, ಅದು ಲೈಫ್ ಪಾರ್ಟ್ನರ್ ಆಗಿ ಮುಂದೆ ಮ್ಯಾರೇಜ್ ಆಗುವಂಥವ್ರಿಗೆ ಸೊ ಸ್ಪೆಷಲ್. ಹಾಗೂ ಯಾರ್ಯಾರು ಕ್ಯೂಟ್ ಕಪಲ್ಸ್ ಇರ್ಬೋದು, ಸಪರೇಷನ್ ಪೀರಿಯಡಲ್ಲಿ ಇದ್ದೀರಾ, ಅಥವಾ ಒಂದು ನಿಮ್ಮ ಪ್ರೀತಿ ಪಾತ್ರರಾದವರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರೆ ಅನ್ಬ್ಲಾಕ್ ಮಾಡಬೇಕು ಅಂದರೂ ಕೂಡ ಈ ಸ್ಪೆಷಲ್ ವಿಡಿಯೋ ನಿಮಗೋಸ್ಕರ. ಸೊ ಬನ್ನಿ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ಈ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಆತ್ಮೀಯವಾದ ಪ್ರೀತಿಯ ಸ್ವಾಗತ. ನನ್ನ ಬಗ್ಗೆ ಕಿರುಪರಿಚಯ: ನಾನು ಅಸ್ಟ್ರಾಲಜರ್, ವಾಸ್ತು ಕನ್ಸಲ್ಟೆಂಟ್, ಜೊತೆಗೆ ನ್ಯೂಮರಾಲಜಿಸ್ಟ್, ಜೊತೆಗೆ law of attraction life coach ಹಾಗೂ ಕರ್ಮ ಹೀಲರ್.
ಈ ನನ್ನ ಚಾನಲ್ನಲ್ಲಿ ಅತಿ ಸುಲಭವಾಗಿ ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ಕಂಡುಕೊಳ್ಬೋದು. ಮಂತ್ರಗಳ ಮುಖಾಂತರ, ತಂತ್ರಗಳ ಮುಖಾಂತರ, ಯಂತ್ರಗಳ ಮುಖಾಂತರ, ಸ್ವಿಚ್ ವರ್ಡ್ ಇರ್ಬೋದು, ಅಫರ್ಮೇಷನ್ ಇರ್ಬೋದು, ಲಾ ಆಫ್ ಅಟ್ರಾಕ್ಷನ್ ಟೆಕ್ನಿಕ್ ಇರ್ಬೋದು, ಹೀಗೆ ಹತ್ತು ಹಲವು ಅನೇಕ ಅನೇಕ ವಿಚಾರಗಳನ್ನ ಈ ನನ್ನ ಪ್ಲಾಟ್ಫಾರ್ಮಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ನೀವೇನ್ ಮಾಡಬೇಕು? ಎಸ್, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಜೊತೆಗೆ ಲೈಕ್ ಮಾಡಿ ಹಾಗೂ ಪ್ರೀತಿ ಪಾತ್ರರಾದವ್ರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂದ್ರೆ ಅವರ ಕಷ್ಟಗಳಿಗೆ ಈ ನನ್ನ ಚಾನಲಲ್ಲಿ ಬರುವಂತ ವಿಡಿಯೋಸು ನೆರವು ಕೊಡುತ್ತೆ ಅಂತ ಭಾವಿಸಿದ್ದೀನಿ. ಸೊ ಹಾಗಾಗಿ ಶೇರ್ ಮಾಡೋರು ಪ್ರತಿಯೊಬ್ಬರು ಕೂಡ ನಾನು ಶೇರ್ ಮಾಡಿದ್ದೀನಿ ಅಂತ ಕಮೆಂಟ್ಸ್ ಅಲ್ಲಿ ಹಾಕೋದನ್ನ ಮರಿಬೇಡಿ. ಸೊ ಬನ್ನಿ ಶುರು ಮಾಡೋಣ. ಹರೇ ಶ್ರೀನಿವಾಸ, ನಮಸ್ಕಾರಗಳು. ಪ್ರೀತಿ ಪಾತ್ರರಾದವ್ರನ್ನ ಅಟ್ರಾಕ್ಟ್ ಮಾಡುವಂತ ಏಂಜಲ್ ನಂಬರ್ ಯಾವ್ದಾದ್ರು ಇದೆಯಾ ಅಂತ ಸುಪ್ರಿಯಾ ಅನ್ನೋರು ಮೆಸೇಜ್ ಮಾಡಿದ್ದಾರೆ. ಸೊ ಅವ್ರಿಗೋಸ್ಕರ ಹಾಗೂ ಯಾರ್ಯಾರು ಈ ವೆಯ್ಟಿಂಗ್ ಪೀರಿಯಡ್ ಅಲ್ಲಿ ಇದ್ದೀರಾ, ಅಟ್ರಾಕ್ಟ್ ಮಾಡಬೇಕು ನಿಮ್ಮ ಪ್ರೀತಿ ಪಾತ್ರರಾದವ್ರನ್ನ ಅಂದ್ರೆ ಈ ಒಂದು ರೆಮಿಡಿನ ನೀವು ಮಾಡ್ಬೋದು. ಮೊದಲನೇದಾಗಿ ಹಾರ್ಟ್ ಶೇಪಲ್ಲಿ ನೀವು ರೆಡ್ ಅಥವಾ ಯೆಲ್ಲೋ ಕಲರ್ ಒಂದು ಶೀಟ್ನ ಕಟ್ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ನಿಮಗೆ ಬುಕ್ ಸ್ಟೋರ್ಸ್ ಅಲ್ಲಿ ಈಸಿಯಾಗಿ ಸಿಗತ್ತೆ. ಸೊ ಆ ರೆಡ್ ಅಥವಾ ಯೆಲ್ಲೋ ಕಲರ್, ಯಾರು ರಿಲೇಶನ್ಶಿಪ್ ಅಲ್ಲಿ ಫೇತ್ಫುಲ್ಲು, ಟ್ರಸ್ಟು, ಲಾಯಲ್ಟಿ, ನಿಮ್ಮ ಪಾರ್ಟ್ನರ್ ನಿಮಗೆ ಸುಳ್ಳು ಹೇಳ್ತಿದ್ದಾರೆ ಅಥವಾ ಚೀಟ್ ಮಾಡ್ತಿದ್ದಾರೆ ಅಥವಾ ಯಾವುದೋ ವಿಚಾರನ ಹೈಡ್ ಮಾಡ್ತಿದ್ದಾರೆ ಅನ್ನೋವಂಥವ್ರು ಯೆಲ್ಲೋ ಕಲರ್ ಪೇಪರನ್ನ ಹಾರ್ಟ್ ಶೇಪಲ್ಲಿ ಕಟ್ ಮಾಡಬೇಕಾಗತ್ತೆ. ಅಥವಾ ನಿಮ್ಮ ಪಾರ್ಟ್ನರ್ಸ್ ಅಲ್ಲಿ ಒಂದು ಪ್ಯಾಷನೇಟ್ ಇಲ್ಲ, ಒಂದು ರಿಲೇಶನ್ಶಿಪ್ ಅಲ್ಲಿ ಇರಬೇಕಾದಂತ ಒಂದು ಪ್ರೀತಿ ಇಲ್ಲ, ಆ ಅಟ್ರಾಕ್ಷನ್ ಪವರ್ ಅನ್ನೋದೇ ಇಲ್ಲ ಅಂತ ಅಂದ್ರೆ, ಸೊ ರೆಡ್ ಕಲರ್ನ, red is a passion, romance, love and attraction, fire ಎನರ್ಜಿನ create ಮಾಡುತ್ತೆ. ಸೊ ರೆಡ್ನ ನೀವು ಬಳಸ್ಕೊಳ್ಬೋದು. ಅದನ್ನ ನೀವೇನ್ ಮಾಡಬೇಕು, ಮೇಲ್ಗಡೆ ಓಂ ನಮಃ ಪಾರ್ವತಿ ಪರಮೇಶ್ವರಾಯ ನಮಃ ಅಂತ ನೀವು ಬರಿಬೇಕು. ಓಂ ನಮಃ ಪಾರ್ವತಿ ಪರಮೇಶ್ವರಾಯ ನಮಃ ಅಂತ ಬರೆದ್ಬಿಟ್ಟು ಅದರ ಮೇಲೆ ಎರಡು ಹಾರ್ಟ್ ಶೇಪಲ್ಲಿ ಏನ್ ಮಾಡಿರ್ತೀರ ಆ ಹಾರ್ಟ್ ಮೇಲ್ಗಡೆ ಕ್ಲೀಮ್, ಕೆಳಗಡೆ ಕ್ಲೀಮ್. ಓಂ ನಮಃ ಪಾರ್ವತಿ ಪರಮೇಶ್ವರಾಯ ನಮಃ ಮೊದಲನೇದು, ಮೇಲ್ಗಡೆ ಕ್ಲೀಮ್ ಅಂತ ಬರೀತೀರಾ. ಅದರ ಕೆಳಗಡೆ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ನಮಃ, ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ನಮಃ. ಅದರ ಕೆಳಗೆ ರಾಧೆ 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 3 ಟೈಮ್ಸ್, ರಾಧೆ ರಾಧೆ ರಾಧೆ. ಯಾವ ಕಲರ್ ಪೆನ್ನು? ಯೆಲ್ಲೋ ಕಲರ್ ಪೇಪರ್ನ ಯೂಸ್ ಮಾಡೋರು ಯೆಲ್ಲೋ ಕಲರ್ ಪೆನ್ನನ್ನೇ ಯೂಸ್ ಮಾಡಬೇಕು.
ರೆಡ್ ಕಲರ್ ಪೆನ್ನನ್ನ, ರೆಡ್ ಕಲರ್ ಪೇಪರ್ನ ಯೂಸ್ ಮಾಡೋರು ರೆಡ್ ಕಲರ್ ಪೆನ್ನನ್ನೇ ಯೂಸ್ ಮಾಡಬೇಕು, ರೆಡ್ ಅಥವಾ ಪಿಂಕ್. ಓಕೆ, ಯೆಲ್ಲೋ ಕಲರ್ ಪೇಪರ್ನ ಯೂಸ್ ಮಾಡೋರು ಯೆಲ್ಲೋ ಪೆನ್ನನ್ನೇ ಯೂಸ್ ಮಾಡಬೇಕು. ಅದ್ರ ಕೆಳಗೆ ಈ ಒಂದು ಏಂಜಲ್ ನಂಬರ್ ನಿಮ್ಮ ಪ್ರೀತಿ ಪಾತ್ರದವ್ರನ್ನ ನಿಮ್ಮ ಕಡೆ ಅವ್ರನ್ನ ಗಮನ ಸೆಳೆಯೋದಕ್ಕೆ, ಅವರು 24/7 ನಿಮ್ಮ ಬಗ್ಗೆ ಥಿಂಕ್ ಮಾಡೋದಕ್ಕೆ, ನಿಮ್ಮ ಬಗ್ಗೆ ಒಂದು ಪಾಸಿಟಿವ್ ಆಗಿ ಪ್ರೀತಿ ಮೂಡೋದಕ್ಕೆ, ಅಟ್ರಾಕ್ಷನ್ ಪವರ್ ಬಿಲ್ಡ್ ಆಗೋದಕ್ಕೆ ಈ ನಂಬರ್ನ ನೀವು ಆ ಮಧ್ಯಭಾಗದಲ್ಲಿ ಬರಿಬೇಕಾಗತ್ತೆ. ಸೊ ಅದರ ಮೇಲ್ಗಡೆ ನಂಬರ್ನ ಮಧ್ಯಭಾಗದಲ್ಲಿ ಬರಿತೀರಾ, ಅದರ ಮೇಲ್ಗಡೆ ನಿಮ್ಮ ಹೆಸರು, ನಂಬರ್ ಬರಿಬೇಕು. ಅದರ ಕೆಳಗಡೆ ನಿಮ್ಮ ಪಾರ್ಟ್ನರ್ ನೇಮ್, ಯಾರನ್ನ ನೀವು ಅಟ್ರಾಕ್ಟ್ ಮಾಡ್ತಿದ್ದೀರಾ ಅವರ ಹೆಸರು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ನೀವು ಮೂರನ್ನು ಬರಿತೀರಾ, ಏನು ಕ್ಲೀಮ್, ಮತ್ತೆ ಕೆಳಗಡೆ ಕ್ಲೀಮ್, ಮೇಲ್ಗಡೆ ಓಂ ನಮಃ ಪಾರ್ವತಿ ಪರಮೇಶ್ವರಾಯ ನಮಃ, ಅದರ ಕೆಳಗೆ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ನಮಃ, ಅದರ ಕೆಳಗೆ ಏನು ರಾಧೆ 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 3 ಬಾರಿ ಬರಿಬೇಕು. ಅದಾದ್ಮೇಲಿಂದ ಅದರ ಕೆಳಗೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಗೊತ್ತಿರೋರು ಡೇಟ್ ಆಫ್ ಬರ್ತ್ ಬರೀರಿ, ಗೊತ್ತಿಲ್ಲದವರು ಸ್ಕಿಪ್ ಮಾಡಿ. ಮಧ್ಯದಲ್ಲಿ ನಾನು ಈಗ ಹೇಳೋ ಅಂತ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ನ ನೀವು ಬರಿಬೇಕಾಗತ್ತೆ. ಅದರ ಕೆಳಗಡೆ ಮತ್ತೆ ನಿಮ್ಮ ಹುಡುಗನ ಹೆಸರು ಅಥವಾ ನಿಮ್ಮ partner name with date of birth ಗೊತ್ತಿದೆ, ಡೇಟ್ ಆಫ್ ಬರ್ತ್ ಬರೀರಿ. ಪೆಟ್ ನೇಮ್ ಇದೆ ಬರೀರಿ, ಬ್ರಾಕೆಟ್ ಅಲ್ಲಿ ಪೆಟ್ ನೇಮ್ನ ಬರೀರಿ. ಸೊ ನಂಬರ್ನ ನೋಟ್ ಮಾಡ್ಕೊಳ್ಳಿ. 1 ಅಂತ ಹಾಕ್ಬಿಟ್ಟು 111 ಅಂತ ಬರಿಬೇಕು. 1, 111. ಅದಾದ್ಮೇಲಿಂದ ಮತ್ತೆ ಅದರ ಕೆಳಗಡೆ, ಅದಾದ್ಮೇಲಿಂದ ಅದರ ಕೆಳಗಡೆ 8, 980, 467, 018. ಮತ್ತೊಮ್ಮೆ ಹೇಳ್ತೀನಿ, 1 111, ಅದ್ರ ಕೆಳಗಡೆ 8, 980, 467, 018. ಅದರ ಕೆಳಗಡೆ ever keep love open cream embrace, ever keep love open cream embrace. ಇದು ಅನ್ಕಂಡೀಷನಲ್ ಲವ್ದು ಏಂಜಲ್ ನಂಬರ್ ಹಾಗೂ ಸ್ವಿಚ್ ವರ್ಡ್. ಅದರ ಕೆಳಗಡೆ ಈಗ ನೀವು ಅಟ್ರಾಕ್ಟ್ ಮಾಡುವಂಥ ಸ್ಪೆಸಿಫಿಕ್ ಪರ್ಸನ್ನ ನೇಮ್ ವಿತ್ ಪೆಟ್ ನೇಮ್ ಇದ್ರೆ ಬ್ರಾಕೆಟಲ್ಲಿ ಪೆಟ್ ನೇಮು, ಅದರ ಕೆಳಗಡೆ ಡೇಟ್ ಆಫ್ ಬರ್ತ್.
ಬರೆದು ಅದನ್ನ ಫೋಲ್ಡ್ ಮಾಡಿ, ಓಕೆ, ರೆಡ್ ಕ್ಯಾಂಡಲ್ನ ಹಚ್ಚಬೇಕು. ರೆಡ್ ಕ್ಯಾಂಡಲ್ ಅಂದ್ರೆ ನನ್ನ ಕಣ್ಮುಂದೆ ಇದೆ. ಸೊ ಈ ರೀತಿ ಫ್ಲವರ್ ಅಲ್ಲಿ ಇರೋದಿರ್ಬೋದು, ಅಥವಾ ಸಿಕ್ತಿಲ್ಲ ಮೇಡಮ್ ಅನ್ನೋರು red candle, any red candle ನೀವು ಯೂಸ್ ಮಾಡ್ಬೇಕಾಗತ್ತೆ. ಎಲ್ಲೋ ಪೇಪರ್ನ ಏನು ಯೂಸ್ ಮಾಡಿರೋರು, ಹಾನೆಸ್ಟಿ, ಟ್ರಸ್ಟು, ಲಾಯಲ್ಟಿ ನೀವು ಅಟ್ರಾಕ್ಟ್ ಮಾಡ್ತಿರೋರು ಎಲ್ಲೋ ಕ್ಯಾಂಡಲ್ನೇ ಯೂಸ್ ಮಾಡ್ಬೇಕಾಗತ್ತೆ. ಸೊ ರೆಡ್ ಕ್ಯಾಂಡಲ್ ಆದ್ರೂ ಆಗಿರ್ಬೋದು, ಯೆಲ್ಲೋ ಕ್ಯಾಂಡಲ್ ಆದ್ರೂ ಆಗಿರ್ಬೋದು. ನಿಮಗೆ ಹಾಟ್ ಶೇಪ್ ಅಲ್ಲೇ ಕ್ಯಾಂಡಲ್ ಸಿಗತ್ತೆ, ಅದು ಸಿಕ್ಕಿದ್ರೆ ಇನ್ನೂ ಒಳ್ಳೇದು. ಇಲ್ಲ ಅಂದ್ರೆ ಮಾಮೂಲಿ ಕ್ಯಾಂಡಲ್ ಬರುತ್ತಲ್ಲ, ರೆಡ್ ಕ್ಯಾಂಡಲ್ನ ನೀವು ತಗೊಳ್ಳಿ. ಯೆಲ್ಲೋ ಪೆಪ್ಪರ್ನ ಯೂಸ್ ಮಾಡಿದವರು ಯೆಲ್ಲೋ ಕ್ಯಾಂಡಲ್. ಅದ್ರ ಮೇಲೆ ವೆರಿ ವೆರಿ ಇಂಪಾರ್ಟೆಂಟ್ ನಿಮ್ಮ ಹೆಸರು ಹಾಗೂ ನಿಮ್ಮ ಪಾರ್ಟ್ನರ್ ನೇಮ್. ಅಲ್ಲೇನ್ ಬರ್ದಿರ್ತೀರಾ ಸೇಮು. ಡೇಟ್ ಆಫ್ ಬರ್ತ್ ಬರೆಯಕ್ ಜಾಗ ಇದ್ರೆ ಬರೀರಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಅದರ ಕೆಳಗಡೆ ನೀವು ಲವ್ ಅನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಅಥವಾ ಅಟ್ರಾಕ್ಷನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಅಥವಾ ಹಾನೆಸ್ಟಿನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಅಥವಾ ಟ್ರಸ್ಟ್ ಅನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಅಥವಾ ಒಂದು ಪ್ಯಾಷನೆಟ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಯಾವುದನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ ಅಲ್ಲಿ ಒಂದು ವರ್ಡ್ ಅಲ್ಲಿ ಬರಿಬೇಕು. ಇದು ಬರೆಯುವಾಗ ನೀವು ಮಾಮೂಲಿ ಊದಿನ ಕಡ್ಡಿದು ಹಿಂದಿನ ಭಾಗ ತಗೊಂಡು ಬರಿಬಹುದು, ಅಥವಾ ಏನು ಒಂದು ಶಾರ್ಪ್ ಆಗಿರೋದನ್ನ ತಗೊಂಡು ಸೂಜಿ ನೀಡಲ್ ಆ ತರ ತಗೊಂಡು ಕೂಡ ನೀವು ಅದ್ರ ಮೇಲೆ ಕ್ಯಾಂಡಲ್ ಮೇಲೆ ಬರಿಬೇಕಾಗತ್ತೆ. ಅದಾದ ನಂತರ ಸಿನಮಿನ್ ಪೌಡರ್ನ ನಿಮ್ಮ ರಿಂಗ್ ಫಿಂಗರ್ನ ನಾವು ಅರ್ತ್ ಎಲಿಮೆಂಟ್ ಅಂತೀವಿ. ನಾವು ಯಾವುದೇ ರಿಲೇಶನ್ಶಿಪ್ ಲಾಂಗ್ ಟರ್ಮ್ ಇರ್ಬೇಕು, ಶಾರ್ಟ್ ಟರ್ಮ್ ಬೇಡ, ಲಾಂಗ್ ಟರ್ಮ್, ಲೈಫ್ ಟೈಮ್ ಅವ್ರು ನನ್ನ ಜೊತೆ ಪ್ರೀತಿಯಿಂದ ಇರ್ಬೇಕು, ಲೈಫ್ ಟೈಮ್ ಅಟ್ರಾಕ್ಷನ್ ಉಳಿಬೇಕು, ಲೈಫ್ ಟೈಮ್ ಹಾನೆಸ್ಟಿ ಉಳಿಬೇಕು ಅಂತ ನಾವು ಬಯಸ್ತೀವಿ. ಸೊ ಅದಕ್ಕೆ ಈ ಬೆರಳನ್ನ ತುಂಬಾ ಜನ ಯೂಸ್ ಮಾಡ್ತೀರಾ, ಕುಂಕುಮ ಹಚ್ಕೊಳ್ಳುವಾಗ ಇರ್ಬೋದು ಅಥವಾ ಯಾವುದೇ ಒಂದು. ಸೊ ಈ ಬೆರಳನ್ನ ಯೂಸ್ ಮಾಡಬೇಡಿ, because ಏರ್ಗೆ ಸಂಬಂಧಪಟ್ಟಿದ್ದು, ಅಂದ್ರೆ ಹಿಂಗ್ ಬಂದ್ ಹಂಗ ಹೊಟ್ಟೋಗತ್ತೆ, ಪ್ರೀತಿ ಅನ್ನೋದು ಹಿಂಗ್ ಬಂದ್ ಹಂಗ ಹೊಟ್ಟೋಗತ್ತೆ. ಸೊ ಕುಂಕುಮ ಹಚ್ಕೊಳ್ಳುವಾಗ ಅಷ್ಟೇ ಈ ಬೆರಳನ್ನೇ ಯೂಸ್ ಮಾಡಿ, ಅರ್ತ್ ಎಲಿಮೆಂಟ್. ಸೊ ಈ ಬೆರಳಲ್ಲಿ ನೀವು ಫಸ್ಟ್ ಸಿನಮಿನ್ ಪೌಡರ್ ಅಂದ್ರೆ ಸಿನಮನ್ ಸ್ಟಿಕ್ನ ಪುಡಿ ಮಾಡಿ ಪೌಡರ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಶಾಪ್ ಅಲ್ಲಿ ಸಿಗತ್ತೆ, ಬ್ಲಿಂಕಿಟ್ಟು, ಅಮೆಝಾನ್ ಅಲ್ಲಿ ಪೌಡರ್ದು ಸಿಗತ್ತೆ. ಸೊ ಆ ಒಂದು ಸಿನಮಿನ್ ಪೌಡರ್ನ ತಗೊಳ್ಳಿ. ತಗೊಂಡ್ಬಿಟ್ಟು ಈ ಬೆರಳಲ್ಲಿ ತಗೊಂಡು ಜಸ್ಟ್ ನೀವು ಬರ್ದಿರುವಂತ ನಿಮ್ಮಿಬ್ಬರ ಹೆಸರು, ಅದ್ರ ಕೆಳಗಡೆ ಲವ್, ಅಟ್ರಾಕ್ಷನ್ ಅಥವಾ ಒಂದು ಪ್ಯಾಷನೆಟ, ಟ್ರಸ್ಟ್, ಹಾನೆಸ್ಟಿನ ಅದ್ರ ಮೇಲೆ ಜಸ್ಟ್ ಈ ರೀತಿ, ಅಂದ್ರೆ ಈ ರೀತಿ ಹಚ್ಚಬಾರ್ದು. ನಿಮ್ಮ ಕಡೆ ಅವ್ರು ನಿಮ್ಮ ಹತ್ರ ಬರ್ಬೇಕಂದ್ರೆ ಮೇಲಿಂದ ಕೆಳಗಡೆ, ಓಕೆ, ಹೆಸರು ಅಥವಾ ಟ್ರಸ್ಟು ಅದರ ಕೆಳಗಡೆ ಈ ರೀತಿ ನೀವು ಹಚ್ಬೇಕು. ಅದಾದ ನಂತರ ಒಂದು ಚೂರು ಜೇನುತುಪ್ಪನ ತಗೊಂಡ್ಬಿಟ್ಟು ಜೇನುತುಪ್ಪನ ತಗೊಂಡು ನೀವು ಸೇಮ್ ಹೇಗೆ ನೀವು ಸಿನಮನ್ ಪೌಡರ್ದು ಮಾಡಿದ್ರೆ ಸೇಮ್ ಹಾಗೆ ಮಾಡಿ. ಈ ಪೇಪರ್ನ ಒಂದು ಪ್ಲೇಟ್ ಮೇಲೆ ಇಡಬೇಕು. ಆ ಹಾಟ್ದು ಏನ್ ಬರ್ದಿರ್ತೀರಾ ಅದು ನಿಮ್ ಕಣ್ಣಿಗೆ ಕಾಣ್ಬೇಕು. ಫೋಲ್ಡ್ ಮಾಡಿರ್ತೀರಲ್ಲ, ಓಪನ್ ಮಾಡಿ ಅದನ್ನ ಒಂದು ಪ್ಲೇಟ್ ಮೇಲೆ, ಟ್ರೇ ಮೇಲೆ ಇಡಿ. ಪಿಂಗಾಣಿ ಆದ್ರೂ ಓಕೆ, ಗಾಜಿನ ಪ್ಲೇಟ್ ಆದ್ರೂ ಓಕೆ, ವೈಟ್ ಅನ್ನ ಯೂಸ್ ಮಾಡಿ. ಯಾರು ಹಾನೆಸ್ಟಿ, ಲಾಯಲು, ಟ್ರಸ್ಟ್ವರ್ತಿ, ಯೆಲ್ಲೋ ಕಲರ್ ಪೇಪರ್ನ ಯೂಸ್ ಮಾಡ್ತೀರಾ, ನೀವು ವೈಟ್ ಕಲರ್ ಪ್ಲೇಟ್ನ ಯೂಸ್ ಮಾಡಿ. ಯಾರು ಪ್ಯಾಷನ್ನು, ಲವ್, ಅಟ್ರಾಕ್ಷನ್ನು, ಫೈರ್ ಎನರ್ಜಿನ ಕ್ರಿಯೇಟ್ ಮಾಡ್ತಿದ್ದೀರಾ, ರೆಡ್ ಕಲರ್ ಪ್ಲೇಟನ್ನು ಯೂಸ್ ಮಾಡಿ. ಇಲ್ಲ ಮೇಡಮ್ ನಮ್ಮ ಮನೇಲಿ ಅಂದ್ರೆ ನೋ ಇಶ್ಯೂ, ಯಾವುದಾದ್ರು ಪಿಂಗಾಣಿ ಪ್ಲೇಟು ಅಥವಾ ಗಾಜಿನ ಬೌಲು ಆ ಥರ ಯೂಸ್ ಮಾಡಿ. ಅಥವಾ ಕ್ಯಾಂಡಲ್ಗೆ ಅಂತಾನೆ ನಿಮಗೆ ಸಿಗತ್ತೆ. ಸೊ ಈ ರೀತಿದು ಕೂಡ ನೀವು ತಗೊಂಡು ಯೂಸ್ ಮಾಡ್ಬೋದು. ಅದಾದ್ಮೇಲಿಂದ ನೀವು ಜಸ್ಟ್ ಲೈಟ್ ಆನ್ ಮಾಡ್ತೀರಾ, ಏನು ಮೇಣದ ಬತ್ತಿ ಹಚ್ಚಿದ ಮೇಲಿಂದ ಅದ್ರ ಮುಂದೆ ಕುತ್ಕೊಂಡು ಆ ಮೇಣದ ಬತ್ತಿಯ ದೀಪವನ್ನ ಗೇಸ್ ಮಾಡ್ತಾ ಅದರಲ್ಲೇ ಗಮನ ಇಡ್ತಾ ನೀವು ಈ ಹಾರ್ಟನ್ನು ನೋಡ್ಬೇಕು, ಮೇಣದ ದೀಪನ ನೋಡ್ಬೇಕು, ಹಾರ್ಟನ್ನು ನೋಡ್ಬೇಕು, ಮೇಣದ ದೀಪನ ನೋಡ್ಬೇಕು. ಇದನ್ನ ಒಂದು 11 ಟೈಮ್ಸ್ ಮಾಡ್ಬಿಟ್ಟು ಅದಾದ ನಂತರ ಕಣ್ ಮುಚ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ. ಆ ವ್ಯಕ್ತಿ ಬರೋ ತರ ನಿಮ್ಮ ಲೈಫಲ್ಲಿ ಮತ್ತೆ ಆ ಬ್ಲ್ಯಾಕ್ ಲಿಸ್ಟ್ ಇಂದ ಅನ್ಬ್ಲ್ಯಾಕ್ ತೆಗಿಬೇಕು ಅಂದ್ರೆ ನೀವು ಅನ್ಬ್ಲ್ಯಾಕ್ ಅಂತ ಬರಿಬಹುದು. ಓಕೆ, ಯಾರ್ಯಾರು ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಹಾಕಿದ್ದಾರೆ ಅನ್ಬ್ಲ್ಯಾಕ್ ಅಂತ ಬರಿಬೇಕು. ಆ ಒಂದು ಟ್ರಸ್ಟ್ ಜಾಗದಲ್ಲಿ ಅಥವಾ ಲವ್ ಅಟ್ರಾಕ್ಷನ್ ಜಾಗದಲ್ಲಿ ಅದನ್ನ ಬರಿ. ಅದಾದ್ಮೇಲಿಂದ ನೀವು ಅನ್ಬ್ಲಾಕ್ ಆಗಿದೆ ಮೊಬೈಲಲ್ಲಿ, ಅವ್ರ ಮೆಸೇಜ್ ಅವರಾಗೇನೆ ಕಾಲ್ ಮಾಡ್ತಿದ್ದಾರೆ, ಮೆಸೇಜ್ ಮಾಡ್ತಿದ್ದಾರೆ, ಪ್ರತಿ ಒಂದು ಇನ್ ಡೀಟೇಲ್ ಆಗಿ ಫೈನಲ್ ರಿಸಲ್ಟ್ ಏನ್ ಔಟ್ಕಮ್ ಬೇಕೋ ಅದನ್ನ ನೀವು ವಿಜುವಲೈಸೇಷನ್ ಮಾಡ್ಕೋಬೇಕು. Feeling is the secret of the manifestation. So feeling is very very important. ನೀವೆಲ್ಲ ಮಾಡಿದ್ರಿ ಫೀಲಿಂಗೇ ಇಲ್ಲ, ಖಂಡಿತ ವರ್ಕ್ ಆಗಲ್ಲ. So feeling is most important. So energy ಯಾವ ರೀತಿ ಹೋಗುತ್ತೋ ಆ ರೀತಿ ನಿಮಗೆ ರಿಸಲ್ಟು. ವೆರಿ ಮೋಸ್ಟ್ ಪವರ್ಫುಲ್ ರೆಮಿಡಿನ ನಾನು ನಿಮಗೆ ಹೇಳ್ತಾ ಇರೋದು. It's very most successful stories ಬರ್ತಾ ಇರೋದು. ಸಿಕ್ಕಾಪಟ್ಟೆ ಇದಕ್ಕೆ ಸಕ್ಸಸ್ ಸ್ಟೋರೀಸ್ ಬಂದಿದೆ. ಸೊ ಸ್ಪೆಷಲ್ ಆಗಿ ನಮ್ಮ ಯಾರ್ಯಾರು ವೀಕ್ಷಕರು ಈ ಒಂದು ಫೇಸಲ್ಲಿ ಇದ್ದೀರಾ, ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು Valentine's Day ಸ್ಪೆಷಲ್ ಶೇರ್ ಮಾಡ್ತಾ ಇರೋದು. ಸೊ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿ, 100 ಅಲ್ಲ 1000% ರಿಸಲ್ಟ್ ಗ್ಯಾರಂಟಿ. ಸೊ ಅದಾದ್ಮೇಲಿಂದ ನೀವು ಅಲ್ಲಿ ನೋಡ್ಬೇಕು, ಗೇಜ್ ನೋಡ್ಬೇಕು. ಯಾಕೆ ಅಂದ್ರೆ ನೀವು ಆಲ್ರೆಡಿ ಸಿನಮನ್ ಪೌಡರ್ ಅಪ್ಲೈ ಮಾಡಿರ್ತೀರಾ, ಹನಿನ ಅಪ್ಲೈ ಮಾಡಿರ್ತೀರಾ. ಸೊ ಆ ವ್ಯಕ್ತಿಯನ್ನ ವಿಜುವಲೈಸ್ ಮಾಡ್ತಾ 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 ಆ ವ್ಯಕ್ತಿಯಲ್ಲಿ ಇರುವಂತ ನೆಗೆಟಿವ್ ಎನರ್ಜಿ, ನಿಮ್ಮ ಬಗ್ಗೆ ಇರೋ ನೆಗೆಟಿವಿಟಿ ಎಲ್ಲ ರಿಲೀಸ್ ಆಗಿ ಈ ಸಿನಮನ್ ಪೌಡರ್ ಅವರನ್ನ ಅಟ್ರಾಕ್ಟ್ ಮಾಡುತ್ತೆ. ಹಾಗೂ ಹನಿ, ಜೇನುತುಪ್ಪ ಏನು ನಿಮ್ಮಿಬ್ಬರ ಮಧ್ಯದಲ್ಲಿ ಇರುವಂತ ಒಂದಷ್ಟು ಕಹಿ ಘಟನೆಗಳನ್ನೆಲ್ಲ ತೆಗೆದು ಸಿಹಿಯನ್ನ ಉಂಟು ಮಾಡುತ್ತೆ. Honey is the sweetness. So ನಿಮ್ಮಿಬ್ಬರ ರಿಲೇಶನ್ಶಿಪ್ ಅಲ್ಲಿ ಮತ್ತೆ ಸ್ವೀಟ್ನೆಸ್ ಬರೋದಕ್ಕೆ, ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಸೊ ಈ ಒಂದು ರಿಚುವಲ್ನ ನೀವು ಒಂದು 10 to 20 minutes complete ಆಗಿ ವಿಜುವಲೈಸ್ ಮಾಡ್ಕೊಳ್ಳಿ. ಅದಾದ್ಮೇಲಿಂದ ಆ ಪೇಪರ್ನ ಹಾಗೆ ಇಡಿ, ಅದು ಏನು ಒಂದು ಕ್ಯಾಂಡಲ್ದು ನೀವು ಆಫ್ ಮಾಡಲಿಕ್ಕೆ ಹೋಗಬೇಡಿ, ಅದ್ರ ಪಾಡಿಗೆ ಅದು ಉರಿಯೋಕ್ಕೆ ಬಿಡಿ, ಅದೇ ಎನರ್ಜಿ ನಿಮಗೆ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನ ಎಷ್ಟು ದಿನ ಮಾಡಬೇಕು ಅಂದ್ರೆ ವ್ಯಾಲೆಂಟೈನ್ಸ್ ಡೇ ಇಂದ ಸ್ಟಾರ್ಟ್ ಮಾಡಿ minimum 11 days or 21 days continuous ಆಗಿ ಮಾಡಿ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಡೆಸ್ಪರೇಷನ್ ಆಗಬೇಡಿ. ಅಂದ್ರೆ ಮೊಬೈಲಲ್ಲಿ ನೋಡ್ಬಿಟ್ಟು ಯಾಕೆ ಇನ್ನು ಅನ್ಬ್ಲಾಕ್ ಮಾಡಿಲ್ಲ, ಮೇಡಮ್ ಹೇಳಿದ್ರು ಇದಾಗ್ತಾ ಇಲ್ಲ ಅಂತ ನೀವು ಹೇಳಿದ್ರಿ ಅಂದ್ರೆ ಸಬ್ ಕಾನ್ಶಿಯಸ್ ಮೈಂಡ್ ಓ ಆಗ್ತಾ ಇಲ್ಲ ಅಂತ ಇವ್ರು ಅನ್ಕೊಂಡಿದ್ದಾರೆ, ಆಗ್ದಲ್ಲೇ ಇರೋ ತರ ಮಾಡ್ತೀನಿ ಅಂತ ಬ್ಲಾಕೇಜಸ್ನ ಕ್ರಿಯೇಟ್ ಮಾಡುತ್ತೆ. So very most powerful trust ಜೊತೆ ನೀವು ಮಾಡಿ ನೋಡಿ, 100 ಅಲ್ಲ 1000% ಗ್ಯಾರಂಟಿ. ಸೊ ಸಕ್ಸಸ್ ಸ್ಟೋರಿನ ಶೇರ್ ಮಾಡೋದನ್ನ ಮರಿಬೇಡಿ. ಮಿನಿಮಮ್ 21 ಡೇಸ್ ಮಾಡಿ ಅಥವಾ 11 ಡೇಸ್ ಮಾಡಿ. ಅದಾದ್ಮೇಲಿಂದ ಏನ್ ಮಾಡಬೇಕು ಅಂದ್ರೆ 21 ಡೇಸ್ ಆದ್ಮೇಲಿಂದ ಅದನ್ನ ಬರ್ನ್ ಮಾಡಿ ಯೂನಿವರ್ಸ್ಗೆ ಆಶ್ನ ಊದಿ ಅಥವಾ ಪಂಚಭೂತದಲ್ಲಿ ಒಂದಕ್ಕೆ ಹಾಕಿ ಟಾಯ್ಲೆಟಲ್ಲೆಲ್ಲ ಫ್ರೆಶ್ ಮಾಡಬೇಡಿ. ಮರದ ಕೆಳಗೆ ಹಾಕ್ಬೋದು, ನದಿಲಿ ಬಿಡ್ಬೋದು, ಹರಿಯೋ ನದಿಲಿ ಬಿಡ್ಬೋದು, ಇಲ್ಲ ಯೂನಿವರ್ಸಲ್ಲಿ ಗಾಳಿಯಲ್ಲಿ ನೀವು ಉಫ್ ಅಂತ ಊದಿ, ಯೂನಿವರ್ಸ್ ನಾನು ನಿನ್ಗೆ ಒಪ್ಪಿಸ್ತಾ ಇದ್ದೀನಿ, ಇನ್ನು I just surrender to you, ಇನ್ನ ಏನ್ ಬೇಕಾದ್ರೂ ಮಿರಾಕಲ್ನ ತೋರಿಸು, I am ready to receive the miracles ಅಂತ ಹೇಳ್ಬಿಟ್ಟು let go ಮಾಡಿ. ಮತ್ತೆ ಮತ್ತೆ ಚೆಕ್ ಮಾಡಬೇಡಿ. ವಿತಿನ್ 21 ಡೇಸಲ್ಲೇ ನಿಮಗೆ ರಿಸಲ್ಟ್ ಸಿಗತ್ತೆ, 11 ಡೇಸ್ ಒಳಗೆ ಸಿಗತ್ತೆ, ವಿತಿನ್ 2 to 3 days ಅಲ್ಲಿ ಸಿಕ್ಕಿದೆ, 2 ಅವರ್ಸ್ ಅಲ್ಲಿ ಆಗಿದೆ. So most powerful remedy. ಎರಡನೇದು, ಯಾರ್ಯಾರು ರಿಲೇಶನ್ಶಿಪ್ ಪ್ರಾಬ್ಲಮ್ ಅಲ್ಲಿ ಇದ್ದೀರಾ, ಸೊ ಇದು ರಿಲೇಶನ್ಶಿಪ್ ವಾಟರ್ ಬಾಟಲ್ ಪರ್ಟಿಕ್ಯುಲರ್ ಆಗಿ ಮಾಡಿಸಿರೋದು. ಈಗ ನಾನು ಏನೇನು ಹೇಳಿದೆ, ಸ್ವಿಚ್ ವರ್ಡ್ ಇರ್ಬೋದು, ಸೊ ವೆರೈಟಿ ವೆರಿ ಪಾಸಿಟಿವ್ ವೇ ಅಲ್ಲಿ ಎನರ್ಜಿ ಸರ್ಕಲ್ ಇರ್ಬೋದು, ಆ್ಯಂಡ್ ಸ್ವಿಚ್ ವರ್ಡ್ ಇರ್ಬೋದು, and swan is very very important, ಅದಕ್ಕೆ ಸಂಬಂಧಪಟ್ಟ switch word, and Bach flower remedy ಅಂತ ಏನ್ ಕರಿತೀವಿ ಅದನ್ನು ಕೂಡ ಹಾಕ್ಸಿದ್ದೀನಿ. ವೆರಿ ಮೋಸ್ಟ್ ಪವರ್ಫುಲ್ ರಿಲೇಶನ್ಶಿಪ್ದು. ಯಾರ್ಯಾರು ಈ ಒಂದು ಫೇಸಲ್ಲಿ ಇದ್ದೀರಾ, ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿರೋದಿರ್ಬೋದು, ಸಪರೇಷನ್ ಪೀರಿಯಡ್ ಅಲ್ಲಿ ಇರ್ಬೋದು, ಅಥವಾ ಪ್ರೀತಿನ ಅಪೇಕ್ಷೆ ಪಡ್ತಾ ಇರೋರು ಇರ್ಬೋದು, ಅಥವಾ ಒನ್ ಸೈಡ್ ಲವ್ ಇರ್ಬೋದು, ಅಥವಾ ಪ್ರಪೋಸ್ ಮಾಡಕ್ಕೆ ಭಯ ಇರ್ಬೋದು, whatever. So mainly love ರಿಲೇಶನ್ಶಿಪ್ಗೋಸ್ಕರ couples ಕೂಡ ತಗೊಳ್ಬೋದು, ಇನ್ ಲವ್ ಏನು ಲವರ್ಸ್ ಕೂಡ ತಗೊಳ್ಬೋದು, ಯಾರು ಬೇಕಾದ್ರೂ ತಗೊಳ್ಬೋದು. ರಿಲೇಶನ್ಶಿಪ್ನ ಅಟ್ರಾಕ್ಟ್ ಮಾಡಕ್ಕೆ, ಅಟ್ರಾಕ್ಷನ್ ಪವರ್ನ ಬಿಲ್ಡ್ ಮಾಡಕ್ಕೆ, ಲವ್ನ ಬೂಸ್ಟ್ ಮಾಡ್ಲಿಕ್ಕೆ ಈ ಒಂದು ಜಸ್ಟ್ ಈ ಬಾಟ್ಲಲ್ಲಿ ನೀರು ತುಂಬಿಸಿ ನೀವು ಕುಡಿತಾ ಬರ್ಬೇಕು. ಇದನ್ನ ಹೇಳ್ತಾ ಕುಡಿದ್ರು ಪರವಾಗಿಲ್ಲ, ಅಥವಾ ಆ ವ್ಯಕ್ತಿಯ ಫೋಟೋ ನೋಡ್ತಾ ನೋಡ್ತಾ ನೀವು ನೀರು ಕುಡ್ತಾ ಬಂದ್ರೆ ಸಾಕು, you will attract the love. ಯಾಕೆ ಅಂದ್ರೆ ಆ ಒಂದು ಸ್ವಿಚ್ ವರ್ಡು ಆ್ಯಂಡ್ ಅಫರ್ಮೇಷನು ಎಲ್ಲವೂ ಕೂಡ ಇದರಲ್ಲಿ ಇದೆ. ಸೊ ಬೇಕಾದವರು ನೀವು ತಗೊಳ್ಬೋದು. ಸೊ ಯಾರ್ಯಾರಿಗೆ ಬೇಕು ನೀವು ಬುಕ್ ಮಾಡ್ಕೊಳ್ಳುವಾಗ ಪರ್ಟಿಕ್ಯುಲರ್ ಪ್ರಾಬ್ಲಮ್ನ ಮೆನ್ಷನ್ ಮಾಡಿ, ಹಾಗೂ ನಿಮ್ಮ ವ್ಯಕ್ತಿಯ, ನಿಮ್ಮ ಪಾರ್ಟ್ನರ್ ನೇಮು ಹಾಗೂ ನಿಮ್ಮ ಹೆಸರನ್ನ ನೀವು ಕಳಿಸೋದ್ರಿಂದ ನಾನು ಇಂಟೆನ್ಷನ್ನ ಫಿಕ್ಸ್ ಮಾಡಿ ಯಾವ ಕಾರಣಕ್ಕೆ ಅನ್ನೋದು ನಾನು ಒಂದು ಮೆಡಿಟೇಷನಲ್ಲಿ ಇಂಟೆನ್ಷನ್ನ ಇದು ಮಾಡಿ ನಾನು ನಿಮಗೆ ಎನರ್ಜೈಸ್ ಮಾಡಿ ಕೊಡ್ತೀನಿ. ಸೊ ಜಸ್ಟ್ ನೀವು ವೇರ್ ಮಾಡಿದ್ರೆ ಸಾಕು. ವಿತ್ ಅಫರ್ಮೇಷನ್ ಮೂಲಕ ನಾನು ಯಾರ್ಯಾರು ತಗೊಳ್ತೀರಾ ನಿಮಗೊಂದು ಆಡಿಯೋ ಬರುತ್ತೆ. ಸೊ ಅದನ್ನು ನೀವು ಫಾಲೋ ಮಾಡಿದ್ರೆ ಸಾಕು, will get the miraculous result. So ಬೇಕಾದವರು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ 8147453756 ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ವಾಟ್ಸಪ್ ಮಾಡೋರು 99455255, 9945521233 ಈ ನಂಬರ್ಗೆ ವಾಟ್ಸಪ್ ಮಾಡಿ ಕೂಡ ಬುಕ್ ಮಾಡ್ಕೊಳ್ಬೋದು. ಸೊ ಕಾಲ್ ಮಾಡ್ತಿರೋರು ಪಿಕ್ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಸಿಗ್ತಿಲ್ಲ ಅಂದರೆ ವಾಟ್ಸಪ್ ಟೀಮ್ ಮೆಂಬರ್ಸ್ 24/7 ಇರ್ತಾರೆ ಅವೈಲಬಲು. ಹಾಗಂತ ನೈಟ್ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಮಾರ್ನಿಂಗ್ 11 ಟು ಈವ್ನಿಂಗ್ 9:30 ತನಕ ನಿಮಗೆ ಸಿಗ್ತಾರೆ ಟೀಮ್ ಮೆಂಬರ್ಸು. ಸೊ ಯಾರು ಬೇಕಾದರೂ ನಿಮಗೆ ಟೀಮ್ ಮೆಂಬರ್ಸ್ ಸಾಕಷ್ಟು ಜನ ಇರ್ತಾರೆ. ಸೊ ಅವ್ರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಓನ್ಲಿ ವಾಟ್ಸಪ್ ಏನಿರುತ್ತೆ, ಕಾಲ್ ಇರೋದಿಲ್ಲ, ಓನ್ಲಿ ವಾಟ್ಸಪ್ ಮೆಸೇಜ್ ಇರುತ್ತೆ. ಇಲ್ಲ ಆಡಿಯೋ ಕಳಿಸೋರು ಆಡಿಯೋ ಕೂಡ ಕಳಿಸ್ಬೋದು. ನಮ್ಮ ಟೀಮ್ ಮೆಂಬರ್ಸು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ನಿಮ್ಮ ಒಂದು ಇದನ್ನ ಬುಕ್ ಮಾಡಿ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಕೂಡ ಅವೈಲಬಲ್ ಇರುತ್ತೆ. ಸೊ ಪೋಸ್ಟ್ ಬೇಕಾದವರು ಪೋಸ್ಟಿಗೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ, ಬರುತ್ತೆ. ಕೊರಿಯರ್ ಇರೋರು ಕೊರಿಯರ್ ತಗೊಳ್ಬೋದು, ಇಲ್ಲ ಪೋರ್ಟರ್ ಬುಕ್ ಮಾಡಿಕೊಂಡು ಇಮಿಡಿಯೇಟ್ ಬೇಕು ಅನ್ನೋರು ಕೂಡ ನೀವು ತಗೊಳ್ಬೋದಾಗತ್ತೆ. ಸೊ ಯಾರ್ಯಾರಿಗೆ ಬೇಕು ಕಾಂಟ್ಯಾಕ್ಟ್ ಮಾಡ್ಬೋದು. So yes, Valentine's Day special ಪ್ರತಿಯೊಬ್ಬರು ಕೂಡ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿ ಸಕ್ಸಸ್ ಸ್ಟೋರಿನ ಶೇರ್ ಮಾಡೋದನ್ನ ಮರಿಬೇಡಿ. ಅದಾದ ನಂತರ let go ಮಾಡಿ, ಡೆಸ್ಪರೇಷನ್ ಆಗಬೇಡಿ. Universe will give miraculous result. So ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಇದೆ. ಇದೇ ತಿಂಗಳು 22ನೇ ತಾರೀಕು WORDS MAGIC WEBINAR ಬರ್ತಾ ಇದೆ, ಹಾಗೂ 23ನೇ ತಾರೀಕು ಮಾಸ್ಟರ್ ಮನಿ ಮೈಂಡ್ ಕ್ಲಾಸ್ ಬರ್ತಾ ಇದೆ. ಇದು 6 ಮಂತ್ಸಿಗೆ ಒಂದೇ ಸರಿ ನಡೆಯುವಂತ ಕ್ಲಾಸು. WORDS MAGIC WEBINAR ಇಂದ ನಿಮ್ಮ ಇಡೀ ಲೈಫ್ನ 360 ಡಿಗ್ರಿ ಬದಲಾಯಿಸ್ಕೊಳ್ಬೋದು. ಪಾಸಿಟಿವ್ ಆಸ್ಪೆಕ್ಟ್ ಅಂದ್ರೆ ಏನು, ರೈಟಿಂಗ್ ಯಾವ ರೀತಿ ಬರೆಯೋದು, ನಾಳೆ ದಿನನ ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು, ನೆಗೆಟಿವ್ ಥಾಟ್ ಇಂದ ಹೇಗೆ ಹೊರಗಡೆ ಬರೋದು, 24/7 ಹೇಗೆ ಹ್ಯಾಪಿನೆಸ್ ಆಗಿರೋದು, ಲೈಫ್ is so beautiful ಅಂತ ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು, ಅಂಡ್ ಸೆಲ್ಫ್ ಲವ್ ಅಂದ್ರೆ ಏನು, ನೇಚರ್ ವಾಕ್ ಅಂದ್ರೆ ಏನು, ಮೆಡಿಟೇಷನ್ ಇಂದ ನಮ್ಮ ಪ್ರತಿಯೊಂದು ಪ್ರಶ್ನೆಗೂ ಆನ್ಸರ್ ಹೇಗೆ ಪಡ್ಕೊಳ್ಬೋದು, ಯೂನಿವರ್ಸ್ಗೆ ಹೇಗೆ ಕನೆಕ್ಟ್ ಆಗ್ಬೋದು, ಎಲ್ಲವನ್ನ ಸಂಕ್ಷಿಪ್ತವಾಗಿ ನಿಮಗೆ ಒನ್ ಡೇ ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮಾರ್ನಿಂಗ್ 11 ಇಂದ ಈವ್ನಿಂಗ್ 5:30 to 6 ತನಕ ಇರುತ್ತೆ. ಸೊ ಬೆಂಗಳೂರಲ್ಲಿ ಇರುತ್ತೆ, ಸೊ ಮಿಸ್ ಮಾಡ್ಕೊಳ್ಬೇಡಿ. ರೆಸಾರ್ಟ್ ಅಲ್ಲಿ ಇರುತ್ತೆ, ಬೇಕಾದವರು ಬುಕ್ ಮಾಡ್ಕೊಳ್ಳಿ. ಇಲ್ಲ ಎರಡೂ ದಿನದ್ದು ಕ್ಲಾಸ್ ಬೇಕು, ವೆಬಿನಾರ್ ಬೇಕು ಅನ್ನೋರು ಮಾಸ್ಟರ್ ಮನಿ ಮೈಂಡ್ ಅನ್ನೋದು ಮನಿಯ ರಿಲೇಟೆಡ್, ಮನಿಯನ್ನ ಯಾವ ರೀತಿ ಅಟ್ರಾಕ್ಟ್ ಮಾಡೋದು ಹಾಗೂ ಕ್ರೋರ್ಸ್ ಬಂಡಲ್ ಒಂದು ಟೆಕ್ನಿಕ್ ಇದೆ, ಅದರಿಂದ ಅಂತೂ ಮಿರಾಕಲಸ್ ರಿಸಲ್ಟ್ ಬಂದಿದೆ, ಕ್ರೋರ್ಸ್ ಗಟ್ಲೆ ಅಟ್ರಾಕ್ಟ್ ಮಾಡಿದ್ದಾರೆ.
So it's so beautiful, so amazing. ನಾನು ಕ್ರಿಯೇಟ್ ಮಾಡಿರೋದು master money mind. So business related problem ಅಲ್ಲಿ ಇರೋರು, ಜಾಬ್ ಸಿಗ್ತಾ ಇಲ್ಲ ಅಂದ್ರೆ, ದುಡ್ಡನ್ನ ಅಟ್ರಾಕ್ಟ್ ಮಾಡೋಕ್ಕಾಗ್ತಿಲ್ಲ ಅಂದ್ರೆ, ಅಥವಾ ಸೇವಿಂಗ್ಸೇ ಆಗ್ತಾ ಇಲ್ಲ, ದುಡ್ಡು ತಿಂಗಳ ತಿಂಗಳ ಖರ್ಚಾಗ್ಬಿಡ್ತಿದೆ, ಉಳಿತಾನೇ ಇಲ್ಲ ಅಂತಂದ್ರೆ, ಅಥವಾ ಗೋಲ್ಡು, ಕಾರು, ಮನೆ ಪರ್ಚೇಸ್ ಮಾಡಬೇಕು ಅನ್ಕೊಂಡವರು ನಿಮ್ಮ ಡ್ರೀಮ್ ಹಾಗೆ ಉಳಿದಿದ್ರೆ ಖಂಡಿತ ಮಾಸ್ಟರ್ ಮನಿ ಮೈಂಡ್ ಸೂಕ್ತವಾದದ್ದು. ನಿಮ್ಮ ಲೈಫಲ್ಲಿ ಮಿರಾಕಲಸ್ ಮನಿಯನ್ನ ಅಟ್ರಾಕ್ಟ್ ಮಾಡ್ತೀರಾ. ನಮ್ಮ ಮೈಂಡ್ ಅನ್ನೋದು ಯಾವ ರೀತಿ ಸಬ್ಕಾನ್ಶಿಯಸ್ ಮೈಂಡ್ ಮೂಲಕ ಹೇಗೆ ನಮ್ಮ ಒಂದು ಡಿಸೈರ್ನ ಫುಲ್ಫಿಲ್ ಮಾಡ್ಕೊಳ್ಳೋದು, ಮನಿಯನ್ನ ಹೇಗೆ ಈಸಿ ವೇಯಲ್ಲಿ ಅಟ್ರಾಕ್ಟ್ ಮಾಡೋದು, ರಿಚ್ ಪೀಪಲ್ಸ್ ತರ ನಾವು ಹೇಗೆ ರಿಚ್ ಆಗೋದು, ಯಾವ ರೀತಿ ಥಿಂಕಿಂಗ್ ಪ್ಯಾಟರ್ನ್ ಇರುತ್ತೆ, ಎಲ್ಲವನ್ನ ಸಂಕ್ಷಿಪ್ತವಾಗಿ ಜೊತೆಗೆ ಚೆಕ್, ಅಬಂಡೆನ್ಸ್ ಚೆಕ್ ಟೆಕ್ನಿಕ್ಸ್ ನ ಹೇಳ್ಕೊಡ್ತೀನಿ. ವ್ಯಾಲೆಟ್ ಅಲ್ಲಿ ದುಡ್ಡು ತೆಗೆಯುವಾಗ, ದುಡ್ಡು ಹಾಕುವಾಗ ಯಾವ ಏಂಜಲ್ ನಂಬರ್ನ ಯೂಸ್ ಮಾಡೋದು, ಯಾವ ಅಫರ್ಮೇಶನ್ ನ ಯೂಸ್ ಮಾಡಬಹುದು, ಯಾವ ರೀತಿ ದುಡ್ಡು ನಮ್ಮ ಜೊತೆ ಇರಬೇಕು ಅಂದ್ರೆ ನಾವು ಯಾವ ರೀತಿ ರಿಲೇಶನ್ಶಿಪ್ ಇಟ್ಕೊಳ್ಳೋದು, ಸಿನಮಿನ್ ಪೌಡರ್ದು powerful technique within a day ಅವ್ರಿಗೆ ಮೆಡಿಟೇಷನ್ ಮಾಡಿಸ್ತಾ ಇದ್ದೀನಿ. ಆ ಟೆಕ್ನಿಕ್ ಇಂದ ವಿತ್ ಇನ್ ಎ ಡೇ ಅಲ್ಲೇ ಮೆಡಿಟೇಷನ್ ಮಾಡಿಸಿ ಮುಗಿಸಿದ ತಕ್ಷಣ ಅವರು ಸಕ್ಸಸ್ ಸ್ಟೋರಿ ಶೇರ್ ಮಾಡಿದ್ರು, ಮೇಡಮ್ ನಂಗೆ 8 ಲಕ್ಷ ಬಂತು ಅಂತ. That is the power and miraculous result ಸಿಗತ್ತೆ. ನೀವೇನು ಫೀಸ್ ಕಟ್ಟಿರ್ತೀರಾ ಅದು ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, ಫೋರ್ ಬಲ್ ಸಿಗತ್ತೆ. ಸೊ ಯೂನಿವರ್ಸ್ ಬ್ಲೆಸ್ಸಿಂಗ್. ಈ ಒಂದು ಕ್ಲಾಸಿಗೆ ಯಾರ್ಯಾರು ಜಾಯ್ನ್ ಆಗ್ತಾ ಇದ್ದೀರಾ, ಯೂನಿವರ್ಸೇ ನಿಮ್ಮನ್ನ ನನ್ನ ಕ್ಲಾಸ್ಗೆ ಕಳಿಸ್ತಿದೆ, ನಿಮಗೆ ಆಪರ್ಚುನಿಟಿ ಕೊಡ್ತಿದೆ. So don't close it, take action step. Action step ಅಲ್ಲಿ ಇದ್ರೆ ಮಾತ್ರ ಯೂನಿವರ್ಸ್ ನಿಮಗೆ ಸಾಕಷ್ಟು ಆಪರ್ಚುನಿಟಿ, ಮಿರಾಕಲಸ್ ರಿಸಲ್ಟ್ ಸಿಗುತ್ತೆ. ಸೊ ಮಿಸ್ ಮಾಡ್ಕೊಳ್ಬೇಡಿ. ಒನ್ ಡೇ ಬೇಕಾದವರು ಒಂದು ದಿನದ್ದು ಬುಕ್ ಮಾಡ್ಕೊಳ್ಬೋದು, 2 ದಿನ ಬುಕ್ ಮಾಡ್ಕೊಳ್ಳೋರು ಸ್ಪೆಷಲ್ ಡಿಸ್ಕೌಂಟ್ ಕೂಡ ಇರುತ್ತೆ, 1000 ರುಪೀಸ್ ಡಿಸ್ಕೌಂಟ್ ಕೂಡ ಸಿಗತ್ತೆ. ಹಾಗೂ ರೂಮ್ ಬೇಕಾದವರು ಮುಂಚಿತವಾಗಿ ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಆಕ್ಚುಲಿ ತುಂಬಾ ಸೀಟ್ ಕಡಿಮೆ ಇದೆ ಈ ಸರಿ, ಲಿಮಿಟೆಡ್ ಸೀಟ್ಸ್ ಮಾತ್ರ ಹಾಕಿರೋದು. ಸೊ ಹಾಗಾಗಿ ತುಂಬಾ ಸೀಟ್ಸ್ ಕಡಿಮೆ ಇದೆ, ಬೇರೆ ಕಂಟ್ರಿಯಿಂದ ಎಲ್ಲ ಬರ್ತಾ ಇದ್ದಾರೆ. ಸೊ ಹಾಗಾಗಿ ರೂಮ್ ಬೇಕಾದವರು ಮುಂಚಿತವಾಗಿ ಬುಕ್ ಮಾಡ್ಕೊಳ್ಳಿ. ರೂಮ್ಗೆ ಎಕ್ಸ್ಟ್ರಾ ಚಾರ್ಜಸ್ ಅಂತ ಇರೋದಿಲ್ಲ, ಓನ್ಲಿ ಕ್ಲಾಸ್ ಪ್ರೈಸ್ ಇರುತ್ತೆ. ಸೊ ಮಿಸ್ ಮಾಡ್ಕೊಳ್ಬೇಡಿ. ಬುಕ್ ಮಾಡ್ಕೊಳ್ಳೋರು 8147453756 ಕಾಲ್ ಮಾಡೋರು ಈ ನಂಬರ್ಗೆ ಕಾಲ್ ಮಾಡ್ಬೋದು. ವಾಟ್ಸಪ್ ಮಾಡೋರು 9945521233 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಮಿರಾಕಲ್ ಮೀಟ್ ಅಂತಾನೆ ಹೇಳ್ಬೋದು. ನಿಮಗೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ, ಮಿರಾಕಲಸ್ ರಿಸಲ್ಟ್ ಸಿಗತ್ತೆ. ನನ್ನನ್ನ ನೀವು ಡೈರೆಕ್ಟ್ ಆಗಿ ಮೀಟ್ ಮಾಡೋದ್ರಿಂದ ಮಿರಾಕಲ್ ಮೀಟ್ ಆಗತ್ತೆ. So it's amazing, it's beautiful energy. So miss ಮಾಡ್ಕೊಳ್ಬೇಡಿ. ಮತ್ತೊಮ್ಮೆ ಸಿಗ್ಬೇಕಂದ್ರೆ ಮತ್ತೆ 6 ಮಂತ್ಸ್ ತನಕ ವೆಯ್ಟ್ ಮಾಡ್ಬೇಕಾಗತ್ತೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕಪಲ್ಸ್ ಏನಾದ್ರು ಬರ್ತಾ ಇದ್ದೀರಾ, ಅಥವಾ ತಾಯಿ ಮಕ್ಕಳು, ಅಥವಾ ಒಂದು ಫ್ಯಾಮಿಲಿಯವರು ಬರ್ತಾ ಇದ್ದೀರಾ, 5 ಜನ, 6 ಜನ, 8 ಜನ ಅಂದ್ರೆ ನಿಮ್ಗೆ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ಸೊ ಮಿಸ್ ಮಾಡ್ಕೊಳ್ಬೇಡಿ, ಕೂಡಲೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಕಡಿಮೆ ಸೀಟ್ಸ್ ಇರುತ್ತೆ. ಕೆಳಗಡೆ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನ ಹಾಕಿರ್ತೀನಿ. ಸೊ ಆ ಲಿಂಕ್ ಮೂಲಕ ಕೂಡ ನೀವು ಬುಕ್ ಮಾಡ್ಕೊಳ್ಬೋದು. ಒಂದ್ ವೇಳೆ ಕಾಲ್ಗೆ ಸಿಗ್ತಾ ಇಲ್ಲ, ವಾಟ್ಸಪ್ ಟೀಮ್ ಮೆಂಬರ್ಸ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದ್ರೆ, ಯಾಕೆಂದ್ರೆ ಸಾವಿರಾರು ಜನ ಬುಕ್ ಮಾಡ್ಕೊಂತಿರ್ತಾರೆ. ಸೊ ಹಾಗಾಗಿ ಸಿಗ್ತಾ ಇರಲ್ಲ, ಲೈನ್ ಬಿಸಿ ಬರ್ತಿರುತ್ತೆ, ಅಥವಾ ಟೀಮ್ ಮೆಂಬರ್ಸ್ ತುಂಬಾ ಜನಕ್ಕೆ ರೆಸ್ಪಾನ್ಸ್ ಮಾಡ್ತಿರ್ತಾರೆ. ಸೊ ಲಿಂಕ್ ಏನು ಒಂದು ನಮ್ಮ ಒಂದು ಪೇಮೆಂಟ್ ಲಿಂಕ್ ಮೂಲಕ ಕೂಡ ನೀವು ಜಾಯಿನ್ ಆಗ್ಬೋದು. ಜೊತೆಗೆ ಫೋನ್ ಪೇ, ಗೂಗಲ್ ಪೇ ಮೂಲಕ ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ಅದು ಕೂಡ ಕಮ್ಯುನಿಟಿ ಬಾಕ್ಸ್ ಅಲ್ಲಿ ಪೋಸ್ಟ್ ಮಾಡಿರ್ತಾರೆ. ಸೊ ನೋಡಿ ನೀವು ಜಾಯಿನ್ ಆಗ್ಬೋದು. ಸೊ ಬೇಗ ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ತಡ ಯಾಕೆ ಮಾಡ್ತಾ ಇದ್ದೀರಾ? ಯಾಕೆಂದ್ರೆ ಬಹಳ ಕಡಿಮೆ ಟೈಮ್ ಇದೆ. ಸೊ ಬುಕ್ ಮಾಡ್ಕೊಂಡವರು ಏನೆಲ್ಲ ತರಬೇಕು ಏನು ಅಂತ ನಮ್ಮ ಗ್ರೂಪ್ ಅಲ್ಲಿ ನಿಮಗೆ ಎಲ್ಲವನ್ನ ಸಂಕ್ಷಿಪ್ತವಾಗಿ ಕಳಿಸ್ತಾರೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Dr.Vaishnavi life coach channel. ಹರೇ ಶ್ರೀನಿವಾಸ. ನಮಸ್ಕಾರಗಳು.